ಫ್ರೆಂಡ್ಸ್, ರಾಜಿ ಅನ್ನುವರು ಮನೆಯಲ್ಲೇ ಕೋವಾನ ಯಾವ ರೀತಿ ಮಾಡೋದು ಹೇಳಿಕೊಡ್ರಿ ಅಂತ ಕಮೆಂಟ್ ಮಾಡ್ಯಾರ. ಅವರಿಗೋಸ್ಕರ ಇವತ್ತು ನಾನು ಹಾಲಿನಿಂದ ಕೋವಾನ ಯಾವ ರೀತಿ ಮಾಡೋದಂತ ತೋರ್ಸಾಕತ್ತೀನಿ ರೀ. ಅದು ಬರೀ ಅರ್ಧ ಲೀಟ್ರ್ ಹಾಲಿನಲ್ಲಿ ಇಷ್ಟೊಂದು ಕೋವಾನ, ಗಾಬರಿ ಆಗಬೇಡ್ರ, ಹೆಂಗೆ ಮಾಡೋದಂತ ತೋರಿಸ್ಕೊಡ್ತೀನಿ ಬರ್ರಿ. ಇದು ನೋಡ್ರಿ, ನಾವು ಜಾಸ್ತಿ ಫ್ಯಾಟ್ ಇರೋ ಹಾಲನ್ನು ತೊಗೋಬೇಕ್ರಿ, ಅಂದ್ರೆ ನಮಗೆ ಕೋವಾ ಜಲ್ದಿ ಆಗತ್ತೆ ರೀ. ನಾವು ಕೋವಾ ಮಾಡಬೇಕಾದ್ರೆ ನೋಡ್ರಿ, ಮೊದಲನೇ ಪ್ರೊಸೀಜರು ಪಾತ್ರೆ ನಮ್ದು ಕ್ಲೀನ್ ಆಗಿರ್ಬೇಕ್ರ. ಆ ಪಾತ್ರೆ ಒಳಗೆ ನಾವು ಹಾಲು ಹಾಕೋಕಿನ್ನ ಮುಂಚೆ ಅದ್ರೊಳಗೆ ನೀರು ಹಾಕಿ ಚೆಲ್ರಿ. ಅದ್ರೊಳಗೆ ನೀರು ಎಷ್ಟು ಇರಬಾರ್ದ್ರ, ಹಸಿ ಇರ್ಬೇಕ್ರಿ ಪಾತ್ರೆ ಅಷ್ಟೆ. ಹಿಂಗೆ ಮಾಡೋದ್ರಿಂದ ನೋಡ್ರಿ, ನಮಗದು ನಾವು ಕೋವಾ ಮಾಡಬೇಕಾದ್ರೆ ತಳ ಹಿಡಿಯಂಗಿಲ್ಲ ರೀ. ತಳ ಹಿಡಿತು ಅಂದ್ರೆ ಹೊತ್ತಿದ ಸ್ಮೆಲ್ ಬರ್ತೈತೆ ರೀ. ಅದಕ್ಕೋಸ್ಕರ ಇದು ಮೊದಲನೇ ರೂಲ್ಸ ನೀವು ಪಾಲಿಸಿದ್ರಿ ಅಂದ್ರೆ ಇದ್ರೊಳಗೆ ಒಂದು 4-5 ರೂಲ್ಸ್ ಪಾಲಿಸ್ಬೇಕ್ರಿ ನಾವು. ಅಂದ್ರೆ ನಮ್ಮ ಪರ್ಫೆಕ್ಟ್ ಆಗಿರುವಂಥ ಕೋವಾ ರೆಡಿ ಆಗತ್ತೆ ರೀ. ಇದು ಮೊದಲನೇ ರೂಲ್ಸ್ ರೀ. ನಾನು ರೆಸಿಪಿ ಹಂಗೆ ಶುರು ಮಾಡ್ತಾ ಮಾಡ್ತಾ ಅದು ಆಮೇಲೆ ಎಲ್ಲ ರೂಲ್ಸನ್ನು ನಿಮಗೆ ಫಾಲೋ ಮಾಡ್ಕೊತಾನೆ ಬರ್ತೀನಿ ರೀ, ಹೇಳ್ಕೊತಾ ಬರ್ತೀನಿ ರೀ. ನೋಡಿರಿ, ಈಗೆಲ್ಲ ನಾನು ಹಾಲು ಕಟ್ ಮಾಡ್ಕೊಂಡು ಈ ಪಾತ್ರೆಗೆ ಹಾಕ್ಕೊಂಡೀನಿ ರೀ. ಆದಷ್ಟು ಗಟ್ಟಿಗಿರುವ ಹಾಲನ್ನು ತೊಗೊಳ್ರಿ, ಅಂದ್ರೆ ನಮಗೆ ಬೇಗನೆ ಕೋವಾ ಆಗತ್ತೆ ರೀ, ಕ್ವಾಂಟಿಟಿಯಲ್ಲೂ ಕೂಡ ಜಾಸ್ತಿ ಆಗತ್ತೆ ರೀ. ಬನ್ನಿ ಬಂಧುಗಳೇ, Govinda Saviruchi GVR all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ನನ್ನ ಚಾನಲ್ನ. ಹೊಸ ವಿಡಿಯೋಗಳಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡಿರಿ. ಇಷ್ಟ ಆದ್ರೆ ಬಂದು ಸರ್ಕಲ್ಗೆ ಶೇರ್ ಮಾಡಿರಿ, ಒಂದು ಲೈಕ್ ಕೊಡೋದನ್ನು ಮರಿಬ್ಯಾಡ್ರಿ. ಈಗ ನೋಡಿರಿ, ನಿನ್ನೆ ಶಿವರಾತ್ರಿ ರೀ. ಆ ಶಿವರಾತ್ರಿಗೆ ಖರ್ಜೂರ ತಿಂದಿರ್ತೀವಲ್ರಿ ನಾವು, ಅದ್ರ ಬೀಜ ಇರ್ತಾವಲ್ರಿ, ಅದು ಬೀಜನ ಬಿಸಾಕ್ಬ್ಯಾಡ್ರಿ ನೀವು. ನಡಕ್ ನಡಕ್ ನಾನು ಟಿಪ್ಸನ್ನು ಕೊಡ್ತಿರ್ತೀನಿ ರೀ. ಆ ಬೀಜ ನೋಡ್ರಿ, ನಾವು ಬೇರೆಗೆ ಹುರಿ ಅವಶ್ಯಕತೆನೂ ಇಲ್ರಿ. ಈ ಗ್ಯಾಸ್ ಕೆಳಗೆ ಪ್ಲೇಟ್ ಇರ್ತೈತಲ್ರಿ, ಅದ್ರೊಳಗೆ ಇಟ್ಬಿಡ್ರಿ. ಹಿಂಗೆ ಮ್ಯಾಲೆ ನಮ್ದು ಕೆಲಸ ಆಗ್ತಿರ್ತೈತ್ರಿ, ಕೆಳಗೆ ಅದು ಸುಡ್ತೈತ್ರಿ. ಇದು ಹುಂಚಿ ಕಪ್ಪ ನೋಡ್ರಿ, ಈ ಹುಂಚಿ ಕಪ್ಪದಾಗ ಹುಣಸೆ ಹಣ್ಣಿನ ಬೀಜ ಇರ್ತಾವಲ್ರಿ, ಹಂಗೆ ಇಟ್ಕೊತ ಬರ್ತೀನಿ ರೀ ನಾನು. ನೀವು ಅವಾಗ ಅವಾಗ ನೋಡ್ತಿರ್ಬೋದು ನನ್ನ ರೆಸಿಪಿ ಒಳಗೆ ಕೆಳಗೆ ಏನೋ ಒಂದು ಇಟ್ಟ ಇರ್ತೀನಿ ರೀ ನಾನು. ಹುಂಚಿ ಕಪ್ಪನ ಇಟ್ಟಿರ್ತೀನಿ, ಇಲ್ಲಾಂದ್ರೆ ಈ ಉತ್ತತ್ತಿಯನ್ನ ಇಟ್ಟು ಉತ್ತತ್ತಿ ಬೀಜ, ಆಮೇಲೆ ಖರ್ಜೂರ ಬೀಜ, ಇವು ಯಾವನ್ನ ಇಟ್ಟಿರ್ತೀನಿ ರೀ ನಾನು. ಅಂದ್ರೆ ಇವು ನಮ್ಮ ಇದೇನೈತಲ್ಲ ಹುಣಸೆ ಹಣ್ಣಿನ ಬೀಜ, ನಾವು ದಿನಾ ತಿನ್ನೋದ್ರಿಂದ ನಮ್ಮ ನರಗಳಿಗೆ ಶಕ್ತಿ ಬರ್ತೈತೆ ರೀ. ಹಾಗಾಗಿ ದಿನ ಊಟ ಆದ ತಕ್ಷಣ ಅಡ್ಕೆ ಬದಲ ಒಂದು ಎರಡು ಇವನ್ನ ತಿಂತೀನಿ ರೀ ನಾನು. ಅದಕ್ಕೋಸ್ಕರ ನಾನಿಲ್ಲಿ ಫ್ರೈ ಮಾಡ್ಕೊಂಡು ಫ್ರೈ ಮಾಡ್ಕೊಂಡು ಇಟ್ಕೊಂಡಿರ್ತೀನಿ ರೀ. ಈಗ ಮ್ಯಾಲೆ ಹಾಲು ಇಟ್ಟಿನ ಹೌದಿಲ್ಲ ರೀ ನಾ, ಈಗ ಅವು ಕೆಳಗೆ ಅದ್ರ ಜೊತೆಗೆ ಹಂಗೆ ಅವು ಹುರ್ದಂಗೆ ಆಗ್ತಾವ್ರಿ ಚಲೋ ಹೊತ್ನ್ಯಂಗೆ. ಈಗ ನೋಡ್ರಿ, ಹತ್ತಿರದಿಂದ ತೋರ್ಸಾಕತ್ತೀನಿ ನಿಮಗೆ ನಾನು. ಈಗ ಅರ್ಧ ಲೀಟ್ರ್ ಹಾಲನ್ನು ನಾನೀಗ ಸಣ್ಣ ಉರಿ ಒಳಗೆ ಮಾಡಾಕ ಇಟ್ಟೇನಿ ರೀ ಇದನ್ನು ನಾನು. ನೀವು ಭಾಳ ಹಾಲಿತ್ತು ಅಂದ್ರೆ ಉರಿ ಕಡ ದಪ್ಪ ಇಟ್ಕೋಬೋದು ನೀವು. ಈಗ ನೋಡ್ರಿ, ನಾನು ಹಾಲು ಇಟ್ಟಿನಿ ರೀ. ಅಲ್ಲಿ ಹೊರಗಡೆ ಬೆಲ್ಲ ಮಾಡಿದ್ರೆ, ಬೆಲ್ಲ ಮಾಡ್ಯಾರಂತ ಹೋದಿನಿ ರೀ, ಹಾಲು ಉಕ್ಕಿ ಬಿಡ್ತ್ರಿ. ಅದಕ್ಕೆ ಅದನ್ನು ಕ್ಲೀನ್ ಮಾಡ್ಕೊಂಡೀನಿ ರೀ ನಾನು. ನೀವು ಈ ತಪ್ಪನ್ನು ಮಾಡಕ್ಕೆ ಹೋಗ್ಬ್ಯಾಡ್ರ. ನೀವು ಏನರ ಹೊರಗೆ ಹೋಗ್ಬೇಕು ಅಂತಂದ್ರೆ ಏನು ಮಾಡಿರಿ, ಯಾರನ್ನ ಬೆಲ್ ಮಾಡಿದ್ರು ಅಂತಂದ್ರೆ ಇದು ಒಲಿಯಿಂದ ಹೊರಗೆ ಹೋಗ್ಬೇಕು ನೀವು ಅಂದ್ರೆ ಗ್ಯಾಸ್ ಆಫ್ ಮಾಡಿ ಹೋಗ್ಬಿಟ್ರೆ. ನಾನು ತಪ್ಪು ಮಾಡಿದ್ದೀನಿ ರೀ. ಈಗ ಇಟ್ಟಿನೆಲ್ಲ ಏನಾಗಂಗಿಲ್ಲ ಅಂದ್ಕೊಂಡು ಹೋದಿನ್ರೆ ಬರುವಷ್ಟೊತ್ತಿಗೆ ಉಕ್ಕಿಬಿಟ್ರಿ ಹಾಲವು. ಅದಕ್ಕೋಸ್ಕರ ಅದೆಲ್ಲ ಒಲೆ ಕ್ಲೀನ್ ಮಾಡಿಕೊಂಡು ಮತ್ತು ಪಾತ್ರೆ ತೊಳ್ಕೊಂಡು ಬೇರೆ ಪಾತ್ರೆಗೆ ಹಾಕ್ಕೊಂಡು ಪಾತ್ರೆ ತೊಳ್ಕೊಂಡು ಮತ್ತು ಅದ ಪಾತ್ರೆ ಒಳಗೆ ಹಾಕ್ಕೊಂಡು ಈಗ ಗ್ಯಾಸ್ ಹಚ್ಕೊಂಡು ಇದನ್ನು ಮಾಡಾಕ ರೆಡಿ ಮಾಡಾಕ ಇಟ್ಟಿ ನೋಡಿರಿ. ಆ ಅರ್ಧ ಲೀಟ್ರ್ ಹಾಲಿನೊಳಗೆ ಒಂದು ಹಾಲು ಹೋಗಿಬಿಡ್ತ್ರಿ ಕೆಳಗೆ. ಈಗ ನಂದು ಹೋದ್ರೆ ಏನು ಬೇಜಾರಿಲ್ರ, ಹಾಲು ಉಕ್ಕಿದಂಗೆ ಮನೆ ಉಕ್ಕಿ ಇರ್ತೈತೆ ಅಂತಾರೆ ರೀ, ಏನು ಚಿಂತೆ ಇಲ್ಲರಿ. ಅದು ಕ್ಲೀನ್ ಮಾಡೋದೊಂದೇ ಕಷ್ಟ ರೀ. ಕ್ಲೀನ್ ಮಾಡಾಕ ಒಂದು ಅರ್ಧ ತಾಸು ತೊಗೋತತ್ರಿ ಅದು. ಈಗ ಚಲೋತ್ನಂಗೆ ಕ್ಲೀನ್ ಮಾಡಿ ಮತ್ತು ಹಾಲು ಕಾಸಾಕ ಇಟ್ಟೀನಿ ರೀ ನಾನು. ಈಗ ಇದು ಕೆನೆ ಬಂದೈತ್ರಿ. ಕೆನೆಯನ್ನು ನಾವು ಮಿಕ್ಸ್ ಮಾಡ್ಕೊತನ ಬರ್ಬೇಕ್ರಿ. ಆ ಕೆನೆ ಹ್ಯಾಂಗೆ ನಾವು ಮಿಕ್ಸ್ ಮಾಡ್ಕೊತನ ಬರ್ತೀವಿ, ಆ ಕೆನೆಯಿಂದನ ನಮಗೇನಾಗೋದ್ರಿ, ಕೋವಾ ಆಗೋದ್ರಿ. ಈ ಕೆನೆ ಹಂಗೆ ಬಿಡಬಾರ್ದ್ರಿ, ನಾವು ಹಿಂಗೆ ಮಿಕ್ಸ್ ಮಾಡ್ಕೊತ ಮಿಕ್ಸ್ ಮಾಡ್ಕೊತ ಬರ್ಬೇಕ್ರೆ. ಕೆನೆ ಗಟ್ಟಾಕ ಕೊಡಬ್ಯಾಡ್ರಿ ನೀವು, ಒಟ್ಟು ಹಿಂಗೆ ಕೈ ಬಿಡ್ದಂಗೆ ಮಿಕ್ಸ್ ಮಾಡ್ಕೊತ ಮಿಕ್ಸ್ ಮಾಡ್ಕೊತನ ಇರ್ರಿ. ನಡಕ್ಕೆ ಒಂಚೂರು ಕೈ ಬಿಡ್ರಿ, ಏನಾಗೋದಿಲ್ಲ. ಆದ್ರೆ ಪೂರ ಅದನ್ನು ಕೈ ಬಿಟ್ಟು ನೀವು ಬೇರೆ ಕೆಲಸ ಮಾಡಕ್ಕೆ ಕುಂದ್ರಬ್ಯಾಡ್ರೆ, ಉಕ್ಕಿ ಬಿಡ್ತೈತ್ರಿ ಹಾಲು. ಈಗ ನೋಡ್ರಿ, ನಾವೊಂದು 1-2 ನಿಮಿಷ ಬಿಟ್ಟು ನೋಡ್ರಿ, ಆದರೂ ಮುಂದೆ ಅದೇನ್ರಿ ನಾನು. ಈ ಕೋವಾ ಮಾಡ್ಬೇಕಂತ ಭಾಳ ಜಾಗರೂಕತೆಯಿಂದ ಮಾಡ್ಬೇಕ್ರಿ, ಇಲ್ಲಂದ್ರೆ ಸೀದ್ ಬಿಡ್ತಂದ್ರೆ ಹೊತ್ತಿದ ವಾಸನೆ ಬರ್ತೈತ್ರಿ. ಮ್ಯಾಲ ಒಂಚೂರು ನಮಗೆ ಕೆನೆ ಗಟ್ದಂಗೆ ಆತ್ರ ಈಗ ಮಿಕ್ಸ್ ಮಾಡ್ಕೊಳಕತ್ತೀನಿ ನೋಡ್ರಿ ನಾನು. ನಾವು ಕೈ ಬಿಟ್ವಿ ಅಂದ್ರೆ ಮ್ಯಾಲೆ ಕೆನೆ ಗಟ್ತತ್ರಿ ಅದು. ಫ್ಲೇಮನ್ನು ನಾ ಹೈ ಇಟ್ಕೊಂಡಿಲ್ರಿ. ನೀವು ಭಾಳ ಕ್ವಾಂಟಿಟಿಯಲ್ಲಿ ಮಾಡೋದಾತಂದ್ರೆ ಫ್ಲೇಮ್ ಹೈ ಫ್ಲೇಮ್ನೊಳಗೆ ಮಾಡ್ಕೋರಿ. ನಾ ಇಲ್ಲೇ ಕಡಿಮೆ ಕ್ವಾಂಟಿಟಿ ಬರೀ ಅರ್ಧ ಲೀಟ್ರನ್ನೇ ಮಾಡಿ ತೋರ್ಸಾಕತ್ತೀನಲ್ರಿ, ಸಣ್ಣ ಉರಿ ಒಳಗೆ ಮಾಡಿ ತೋರ್ಸಾಕತ್ತೀನಿ ರೀ ನಾನು. ಈಗ ನೋಡ್ರಿ, ಇದೀಗ ನಮ್ಮದು ಆಗಲೊಂದು 50% ಆಗಿತ್ರ, ಈಗ ಇದು ನೋಡ್ರಿ 70% ಆಗೈತ್ರಿ. ಈಗ ಎಷ್ಟು ಕಡಿಮೆ ಆಗೈತೆ ನೋಡ್ರಿ ಹಾಲು ನಮ್ಮದು ಕ್ವಾಂಟಿಟಿ ಒಳಗೆ. ಈಗ ನೋಡ್ರಿ, ನಾವು ಮಿಕ್ಸ್ ಮಾಡ್ತಾ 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 ನೋಡ್ರಿ, ಈಗ ಇದು 90% ಆತ್ರಿ. ಈಗ ಇನ್ನೊಂದು 10% ಉಳ್ದತ್ರಿ ನಮಗೆ ಈಗ ಮಾಡಾಕ. ಈ ಟೈಮ್ನಾಗ ನೋಡ್ರಿ ಭಾಳ ಜಾಗರೂಕತೆಯಿಂದ ಮಾಡ್ಬೇಕ್ರಿ, ಕೈ ಬಿಡಬಾರ್ದ್ರಿ ಒಟ್ಟ. ಇದಕ್ಕೆ ಈ ಕೈ ಬಿಟ್ರಿ ಅಂದ್ರೆ ಸೀದ್ ಹೋಗ್ಬಿಡ್ತೈತ್ರಿ, ತಳ ಹಿಡಿತೈತ್ರಿ, ನಮಗೆ ಹೊತ್ತಿದ ವಾಸನೆ ಬರೋಕೆ ಚಾಲು ಆಗ್ಬಿಡ್ತೈತ್ರಿ ಅದು. ಅವಾಗ ನಮ್ಮ ಕೋವಾ ಎಲ್ಲ ವೇಸ್ಟ್ ಆಗತ್ತೆ ರೀ. ನೀವು ಇಷ್ಟೊತ್ತನ ಕಷ್ಟಪಟ್ಟು ಮಾಡಿದ್ದು ಎಲ್ಲ ವೇಸ್ಟ್ ಆಗತ್ತೆ ರೀ. ಅದಕ್ಕೋಸ್ಕರ ನೋಡ್ರಿ, ತಳ ಹಿಡಿಯಕ್ಕೆ ಕೊಡಬೇಡ್ರೆ, ಇದನ್ನು ಕೈ ಬಿಡ್ದಂಗೆ ಮಿಕ್ಸ್ ಮಾಡಿರಿ. ಹಾಲು ಅನ್ನೋದೆಲ್ಲ ಕಂಪ್ಲೀಟಾಗಿ ಅದು ಡ್ರೈ ಆಗ್ಬೇಕ್ರಿ. ಈಗ ನೋಡ್ರಿ, ಇಲ್ಲಿ ನೋಡ್ರಿ, ಎಲ್ಲ ನಮ್ಮ ಹಾಲೆಲ್ಲ ಖಾಲಿ ಆಗೈತೆ ಹೌದಿಲ್ರಿ. ಇನ್ನೊಂದು ಚೂರು ಚೂರು ಐತ್ರಿ. ಇಲ್ಲಿ ನೋಡ್ರಿ, ಸ್ವಲ್ಪ ಇನ್ನೊಂದು 2% ಐತ್ರಿ. ಈಗ ನೋಡ್ರಿ, ಆಲ್ರೆಡಿ ನೋಡ್ರಿ ನಮ್ಮದು ಕೋವಾದ ಟೆಕ್ಸ್ಚರ್ ಬಂದ್ಬಿಟ್ಟೈತ್ರಿ ಈಗ, ಹೌದಿಲ್ರಿ. ಈಗ ನಾ ಜೋರು ಇಟ್ನಂದ್ರೆ ಏನಾಗ್ತೈತ್ರಿ, ಸುತ್ತೆಲ್ಲ ಕೆನೆ ಹತ್ಕೊಂಡಿರ್ತೈತಲ್ರಿ ಅದ್ರ ಮ್ಯಾಲೆ. ನಮ್ಮ ಹಾಲು ಕಡಿಮೆ ಆದಂಗೆ ಕಡಿಮೆ ಆದಂಗೆ ಮ್ಯಾಲಿಂದೆಲ್ಲ ಕೆನೆ ಎಲ್ಲ ಅದಕ್ಕೆ ಹತ್ಕೊಂತ ಬರ್ತೈತ್ರಿ. ನಾವು ಫ್ಲೇಮ್ ಹೈ ಇಟ್ವಿ ಅಂದ್ರೆ ಅದು ಸೀದ್ ಹೋಗುತ್ತೆ ರೀ ಅಲ್ಲಿ. ಅದಕ್ಕೆ ನಾ ಇಲ್ಲೇ ಲೋ ಫ್ಲೇಮ್ನೊಳಗೆ ನೀವು ಮಾಡಿ ತೋರ್ಸಾಕತ್ತೀನಿ ರೀ. ಈಗ ನೋಡ್ರಿ, ನಮ್ಮ ಪರ್ಫೆಕ್ಟ್ ಆತ್ರಿ. ಈಗ ಇಷ್ಟು ಗಟ್ಟಿ ಆಗ್ಬೇಕ್ರಿ, ತಳಗನೆ ಬಿಡಾಕತ್ತೈತೆ ನೋಡ್ರಿ ನಮಗಿದು. ಇದ್ರೊಳಗೆ ಹಾಲು ಏನೂ ಇಲ್ರಿ, ಎಲ್ಲ ನಮ್ಮ ಕೋವಾ ರೆಡಿ ಆತ್ರಿ. ಈಗ ಕಾಣಕತ್ತೈತೆ ಹೌದಿಲ್ರಿ ನಿಮ್ಗೆ, ಹತ್ತಿರದಿಂದ ತೋರ್ಸಾಕತ್ತೀನಿ ನೋಡ್ರಿ ನಾ ನಿಮಗೆ.
ಗ್ಯಾಸ್ ಆಫ್ ಮಾಡ್ಕೊಂಬಿಟ್ಟಿನಿ ರೀ ಈಗ. ಅಂದ್ರೆ ಇದು ಆರಿದ ಮೇಲೆ ಇನ್ನೂ ಗಟ್ಟಿಗೆ ಆಗತ್ತೆ ರೀ. ಇಲ್ಲಿ ನೋಡ್ರಿ, ಇಷ್ಟು ಗಟ್ಟಿಯಾಗೈತದಲ್ರಿ. ಈಗ ಈ ತಣ್ಣಗಾದ್ಮೇಲೆ ಇನ್ನೂ ಗಟ್ಟಿಗೆ ಆಗತ್ತೆ ರೀ. ಇದು ಸಪ್ಪೆ ಕೋವಾ ರೀ ಇದು. ಈ ಸಪ್ಪೆ ಕೋವಾದಿಂದ ಗುಲಾಬ್ ಜಾಮ್ ಮಾಡಿ ಪೇಡ ಮಾಡಿರಿ, ಭಾಳ ಅಂದ್ರೆ ಭಾಳ ರುಚಿ ಇರ್ತೈತೆ ರೀ. ಈಗ ಸಪ್ಪೆ ಕೋವಾದಿಂದ ಭಾಳ ಐಟಮ್ ಮಾಡ್ಬೋದು ರೀ ನಾವು. ಕೋವಾ ಕರ್ಚಿಕಾಯಿ ಮಾಡ್ಬೋದು, ಮತ್ತು ಬಾದುಷಾ ಮಾಡ್ಬೋದು, ಬಾದಾಮ್ ಪುರಿ ಮಾಡ್ಬೋದು. ಭಾಳ ಅಂದ್ರೆ ಭಾಳ ಐಟಮ್ ಮಾಡ್ಬೋದು ಈ ಸಪ್ಪೆ ಕೋವಾದಿಂದ. ಈಗ ಇದನ್ನು 2 ನಿಮಿಷ ಮುಚ್ಚಿಡಾಕತ್ತೀನಿ ರೀ ನಾ ಈಗ. ನೀವು ಸಪ್ಪೆ ಕೋವಾ ಮಾಡ್ಬೇಕಂತಂದ್ರೆ ಒಂದು 2 ನಿಮಿಷ ಮುಚ್ಚಿಟ್ಟು ಇದು ಸುತ್ತಿದೆಲ್ಲ ಬಿಡಿಸಿ ನೀವೇನು ಮಾಡ್ಬೇಕ್ರಿ, ಸಪ್ಪೆ ಕೋವಾ ಮಾಡ್ಕೊಂಡು ಇಟ್ಕೊಬೋದ್ರ. ಇದು ಫ್ರಿಜ್ನಾಗ ಇಟ್ರೆ ಎಷ್ಟು ದಿವ್ಸ ಇದ್ದರೂ ಹಾಳಾಗಂಗಿಲ್ಲ ರೀ. ನೀವು ಯಾವಾಗ ಬೇಕಂದ್ರೆ ಅವಾಗ ಯೂಸ್ ಮಾಡ್ಕೊಬೋದ್ರಿ. ಅದನ್ನು ಇಲ್ಲಿ ಸ್ವಲ್ಪ ಕ್ವಾಂಟಿಟಿ ತೋರ್ಸಾಕತ್ತೀನಿ ರೀ. ಭಾಳ ಕ್ವಾಂಟಿಟಿ ಮಾಡಿದಾಗ ಫ್ರಿಜ್ನಾಗ ಇಟ್ಕೋರಿ ಮಾಡ್ಕೊಂಡು ನೀವು ಅದನ್ನು. ಈಗ ಇದಕ್ಕೆ ನೋಡ್ರಿ ಸಕ್ಕರೆ ಹಾಕಾಕತ್ತೀನಿ ರೀ ನಾನು. ಮೊನ್ನೆ ಸ್ವೀಟ್ ಕೋವಾದಿಂದನ ರೆಸಿಪಿ ಮಾಡಿಬಿಟ್ಟಿದ್ದೀನಿ ರೀ, ಆ ಶಿವರಾತ್ರಿ ಸ್ಪೆಷಲ್ ರೆಸಿಪಿ. ಅದಕ್ಕೆ ಅವರು ಕೋವಾನ ಮನ್ಯಾಗ ಮಾಡೋದು ತೋರ್ಸು ಅಂಥೇಳಿ ಕಮೆಂಟ್ ಮಾಡಿದ್ದಾರೆ. ಅವರಿಗೋಸ್ಕರ ನಿಮ್ಗೆಲ್ಲರಿಗೂ ಆಗುತ್ತೆ ಅಂದ್ಕೊಂಡು ತೋರ್ಸಾಕತ್ತೀನಿ ರೀ. ಎಲ್ಲರೂ ಮಾಡಿ ನೋಡ್ಕೊಂಡು ಬರೀ ಅರ್ಧ ಲೀಟ್ರ್ ಹಾಲಿದ್ರೆ ಸಾಕ್ರಿ, ನಾವು 1 ಕಪ್ ಕೋವಾನ ರೆಡಿ ಮಾಡ್ಕೋಬೋದು ರೀ. ಇದು ಒಂದು ಬಟ್ಲ ಕೋವಾ ಆಗೈತೆ ರೀ. ಇದಕ್ಕೆ ನೋಡ್ರಿ ಸಕ್ಕರೆ ಜಾಸ್ತಿ ಬೇಕಾಗಂಗಿಲ್ಲ ರೀ. ಒಂದು ದೊಡ್ಡ ಚಮಚದಿಂದ ಒಂದೇ ಚಮಚ ನಾ ಸಕ್ಕರೆ ಹಾಕ್ಕೊಂಡೀನಿ ರೀ. ಚಮಚ ನೋಡಿದ್ರದಿಲ್ಲ ರೀ, ಅದರಿಂದ ಒಂದೇ ಚಮಚ ಹಾಕ್ಕೊಂಡೀನಿ ನಾನು. ನೀವು ಸ್ವೀಟ್ ನೋಡಿಕೊಂಡು ಬೇಕಾದ್ರೆ ಇನ್ನೊಂದು ಸ್ವಲ್ಪ ಸೇರಿಸ್ಕೋಬೋದು. ಆದ್ರೆ ಇದ್ರೊಳಗೆ ನೋಡ್ರಿ ನಮ್ಮ ಕೋವಾ ಹಾಲು ಕುದ್ದು ಕುದ್ದು ಸ್ವೀಟ್ ಬಂದಿರ್ತೈತೆ ರೀ. ಅದಕ್ಕೆ ಜಾಸ್ತಿ ಸ್ವೀಟ ಬೇಕಾಗೋದಿಲ್ಲ ರೀ. ಇಷ್ಟು ನಾ ಸಕ್ಕರೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡೇನಿ ರೀ. ಈಗ ನಮ್ಮ ಪರ್ಫೆಕ್ಟ್ ಆಗಿರುವಂಥ ಸ್ವೀಟ್ ಕೋವಾ ರೆಡಿ ಆತ್ರಿ ಇದು. ಇದನ್ನು ನೋಡ್ರಿ ಮುಚ್ಚಿಡೋಣ್ರಿ ಒಂದು 2 ನಿಮಿಷ. ಮುಚ್ಚಿಟ್ವಿ ಅಂದ್ರೆ ಏನಾತ್ರಿ, ಆ ಬಿಸಿಗೆ ಏನೈತಲ್ರಿ ಸುತ್ತ ನಮ್ಮ ಕೆನೆ ಹತ್ಕೊಂಡಿರ್ತೈತಲ್ರಿ, ಆ ಕೆನೆ ನಾವು ಹಿಂಗೆ ಬಿಡಿಸ್ಕೋಬೇಕ್ರಿ. ಈ ಕೆನೆಯಿಂದ ನೋಡ್ರಿ ನಮಗೆ ಕೋವಾ ರೆಡಿ ಆಗೋದ ಕೆನೆಯಿಂದ ರೀ. ಈ ಕೆನೆ ಎಲ್ಲ ಹಿಂಗೆ ಬಿಡಿಸ್ಕೋಬೇಕು ನೋಡ್ರಿ, ಬಿಡ್ತತ್ರಿ. ಈಗ ಅದು ನಾವು ಮುಚ್ಚಿಟ್ವಿ ಅಂದ್ರೆ ಬಿಡ್ತತ್ರಿ, ನಾವು ಹಂಗೆ ಬಿಟ್ವಿ ಅಂದ್ರೆ ಬಿಡಂಗಿಲ್ಲ ರೀ ಅದು. ಹಿಂಗೆ ಬಿಡಿಸ್ಕೊಂತ ಬರ್ರಿ ನೋಡ್ರಿ. ಈ ನಡ್ಕಿನ್ಕಿಂತ ಸುತ್ತಿದ್ದು ಕೋವಾನ ಭಾಳ ಟೇಸ್ಟ್ ಇರ್ತೈತ್ರಿ, ಇದೇ ಟೇಸ್ಟ್ ಇರ್ತೈತ್ರಿ ಭಾಳ. ಈಗ ಅದನ್ನು ಮಿಕ್ಸ್ ಮಾಡ್ಕೊಂಡು ನೋಡ್ರಿ, ನಮ್ಮ ಪರ್ಫೆಕ್ಟ್ ಆಗಿರುವಂಥ ಕೋವಾ ರೆಡಿ ಆದ್ರೆ ಹೆಂಗೆ ಮಾಡ್ಬೇಕಂತ ಅರ್ಥ ಆಯ್ತದಿಲ್ರಿ ನೋಡ್ರಿ. 1 ಕಪ್ ಕೋವಾ ರೆಡಿ ಆಗೈತ್ರಿ ನಮಗೀಗ. ಒಂದು ಅರ್ಧ ಲೀಟ್ರ್ ಹಾಲಿನಿಂದ ನೋಡ್ರಿ ನಿಮ್ಗೆ ಯಾವ ರೀತಿ ಮಾಡ್ಬೇಕಂತ ಕಡಿಮೆ ಕ್ವಾಂಟಿಟಿ ಒಳಗೆ ಮಾಡಿ ತೋರ್ಸೀನಿ ನಾ ಈಗ. ಯಾಕಂತಂದ್ರೆ ಇದಕ್ಕಿಂತ ಮುಂಚೆ ನಾನು ಒಂದು ವಾರನೂ ಆಗಿಲ್ರಿ, 8 ಲೀಟ್ರ್ ಹಾಲಿಂದ ನಾನು ಕೋವಾ ಮಾಡಿದ್ದೀನಿ ರೀ, ಭಾಳ ಮಾಡಿದ್ದೀನಿ ರೀ. ಅದಕ್ಕೆ ಇವತ್ತು ಅವರು ಕೇಳ್ಯಾರ ಅನ್ನೋ ಉದ್ದೇಶದಿಂದ ಒಂದು ಅರ್ಧ ಲೀಟ್ರ್ ಹಾಲಾಗಿ ನಾನು ಮಾಡಿ ತೋರ್ಸಕತ್ತೀನಿ. ಅರ್ಧ ಲೀಟ್ರ್ ಹಾಲು ಈ ಜನ್ಮದಾಗ ಮಾಡಿಲ್ರಿ ನಾನು. ಏನ ಮಾಡೋನು ಟ್ರೈ ಮಾಡೋನು ಅಂತ ಮಾಡಿದೆ ರೀ, ಪರ್ಫೆಕ್ಟ್ ಆಗತ್ತೆ ರೀ. ಟ್ರೈ ಮಾಡಿರಿ. Thanks for watching, bye.